Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ವಿಠಲ್ ಸುನಂದ ಅವರು ಭಾಗ್ಯ ಮನೆಗೆ ಬಂದಿರ್ತಾರೆ. ನೀನೇನಾದ್ರೂ ಕಿಶನ್ ಪೂಜಾ ಮದುವೆ ಬಗ್ಗೆ ಮಾತಾಡೋದಾದ್ರೆ ನಾನ್ ಹೊರಟೋಗ್ತೀನಿ ಅಂತ ಇಲ್ಲಿ ವಿಠಲ್ ಅವ್ರು ಹೇಳ್ತಿದ್ರೆ, ಹೌದು ಅಪ್ಪ, ನಾನು ಅದ್ರ ಬಗ್ಗೆನೇ ಮಾತಾಡ್ಬೇಕಾಗಿತ್ತು ಅಂತ ಭಾಗ್ಯ ಹೇಳ್ತಾರೆ. ಹೌದಾ, ಸರಿ ನಾನು ಹೋಗ್ತೀನಿ, ನಾನು ಅಂಗಡಿ ಅಂಗಡಿ ಬಾಗ್ಲು ತೆಗಿಬೇಕು ಅಂತ ವಿಠಲ್ ಹೇಳ್ತಾರೆ. ಅಂಗಡಿ ಬಾಗ್ಲು ತೆಗಿಬೇಕಾ ಯಾಕಪ್ಪ ಅಂತ ಭಾಗ್ಯ ಹೇಳ್ತಾರೆ. ಏನಮ್ಮ ಹೀಗೆ ಹೇಳ್ತಿದ್ಯಾ, ಅಂಗಡಿ ಬಾಗ್ಲು ತೆಗ್ದಿಲ್ಲ ಅಂದ್ರೆ ಊಟ ಮಾಡೋದ್ ಹೇಗೆ, ನಿಮ್ಮಮ್ಮನ ಪೂಜಾನ ನೋಡ್ಕೊಳ್ಳೋದ್ ಹೇಗೆ ಅಂತ ವಿಠಲ್ ಹೇಳ್ತಾರೆ. ಪೂಜಾನ ಅಮ್ಮನ ಯಾಕೆ ನೋಡ್ಕೋಬೇಕು ಅಪ್ಪ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಏನಾಗಿದೆ ನಿಂಗೆ, ಯಾಕೆ ಹೀಗೆಲ್ಲ ಕೇಳ್ತಾ ಇದೀಯಾ, ಯಾಕೆ ನೋಡ್ಕೋಬೇಕು ಅಂದ್ರೆ ಅದು ನನ್ ಜವಾಬ್ದಾರಿ ಅಲ್ವಾ ಭಾಗ್ಯ ಅಂತ ವಿಠಲ್ ಹೇಳ್ತಾರೆ. ಅಪ್ಪ ಇಷ್ಟು ಚೆನ್ನಾಗಿ ನಿಮ್ ಜವಾಬ್ದಾರಿಗಳನ್ನ ನೆನ್ಪಿಟ್ಕೊಂಡಿರೋ ನೀವು ಅಂತದ್ರಲ್ಲಿ ಪೂಜನ್ ವಿಷಯದಲ್ಲಿ ಯಾಕಪ್ಪ ನಿಮ್ ಜವಾಬ್ದಾರಿನ ಮರಿತಾ ಇದ್ದೀರಾ ಅಂತ ಭಾಗ್ಯ ಕೇಳ್ತಾರೆ. ಜವಾಬ್ದಾರಿ ಮರ್ತಿದೀನಾ, ಅದು ನಾನಾ ಅಂತ ವಿಠಲ್ ಕೇಳ್ತಾರೆ. ಭಾಗ್ಯ ನೀನ್ ಏನ್ ಮಾತಾಡ್ತಿದ್ಯಾ ಅಂತ ನಿಂಗ್ ಅರ್ಥ ಆಗ್ತಿದ್ಯಾ? ಅವಳ ಮದ್ವೆ ಬಗ್ಗೆ ಜವಾಬ್ದಾರಿ ಇರೋದಕ್ಕೆ ಈ ಮದ್ವೆ ಬೇಡ ಅಂತ ಆಟ ಹಿಡ್ದಿರೋದು, ಅಲ್ಲೋದ್ರೆ ಪೂಜಾ ಚೆನ್ನಾಗಿಲ್ಲ ಅಂತಾನೆ ನಾನ್ ನಿರ್ಧಾರ ತಗೊಂಡಿರೋದು. ಅಲ್ಲಪ್ಪ ಯಾಕೆ ಹಾಗ ಅನ್ಕೋತಿದೀರಾ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ನಿನ್ನೆ ನಂದ ನಿರ್ಧಾರ ಹೇಳಿದೀನಿ, ಆ ಮನೆಯಿಂದ ಕೆಲವೊಂದ್ ಜನಗಳಿಂದ ನಮ್ ಪೂಜಾ ನೆಮ್ಮದಿಯಾಗಿರಲ್ಲ ಅಂತ ವಿಠಲ್ ಹೇಳ್ತಿದ್ರೆ, ಅಲ್ಲರಿ ಅಂತ ಇಲ್ಲಿ ಸುನಂದ ಹೇಳಕ್ ಬರ್ತಾರೆ. ಅಮ್ಮ ಒಂದ್ ನಿಮಿಷ ಅಮ್ಮ, ಇವತ್ತೊಂದಿನ ನಂಗ್ ಮಾತಾಡಕ್ ಬಿಡು. ಅಪ್ಪ ಅಲ್ಲಿರೋ ಒಂದಷ್ಟು ಜನ ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ನಮ್ ಕಿಶನ್ ಮತ್ತೆ ಪೂಜಾ ಒಬ್ರನ್ನೊಬ್ರು ತುಂಬಾ ಪ್ರೀತಿಸ್ತಾ ಇದ್ದಾರೆ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಅವರಿಬ್ರು ಇಷ್ಟ ಪಡ್ತಿದ್ದಾರೆ ಸರಿ, ಹಾಗಂತ ತಾರೆ ಹರ್ಸ್ಕೊಡಕ್ಕಾಗಲ್ಲ. ಪೂಜಾ ಇನ್ನು ಚಿಕ್ಕ ಹುಡ್ಗಿ, ಅವಳಿಗೆ ಯಾವ್ದ್ ಕೆಟ್ಟದು ಯಾವ್ದು ಒಳ್ಳೇದು ಅಂತ ಇನ್ನೂ ಗೊತ್ತಾಗಲ್ಲ, ಅದಕ್ಕೆ ಹೆತ್ತವರಾಗಿ ನಾವ್ ನಿರ್ಧಾರ ತಗೋಬೇಕು ಅಂತ ವಿಠಲ್ ಹೇಳ್ತಾರೆ. ಏನಪ್ಪಾ ನಮ್ ಪೂಜಂಗೆ ಮೆಚುರಿಟಿ ಇಲ್ಲ ಅಂತ ನೀವ್ ಹೇಳ್ತಿದ್ದೀರಾ? ಅಪ್ಪ ನಿಮ್ಗೊಂದ್ ವಿಷಯ ಗೊತ್ತಾ, ಈ ಮದುವೆ ಮಾತುಕತೆ ಆಗಕ್ಕಿಂತ ಮುಂಚೆ ಕಿಶನ್ ಅವ್ರು ನಮ್ ಪೂಜಂಗೆ ಪ್ರಪೋಸ್ ಮಾಡಿದ್ರು ಅಂತ ಭಾಗ್ಯ ಹೇಳ್ತಿದ್ರೆ, ಹಾ ಗೊತ್ತಿದೆ ಅಂತ ವಿಠಲ್ ಹೇಳ್ತಾರೆ. ಕಿಶನ್ಗೆ ನಮ್ ಪೂಜನ್ ಮೇಲೆ ಪ್ರೀತಿ ಆಗಿತ್ತು, ಅವರು ಅದನ್ನ ವಿಷಯ ಪೂಜಂಗ್ ಹೇಳ್ಕೊಂಡ್ರು, ಅದಕ್ಕೆ ನಮ್ ಪೂಜಾ ಏನ್ ಮಾಡಿದ್ಲು ಅಂತ ಗೊತ್ತಾ ನಿಮ್ಗೆ ಅಂತ ಭಾಗ್ಯ ಹೇಳ್ದಾಗ ಏನ್ ಮಾಡಿದ್ಲು ಅಂತ ವಿಠಲ್ ಕೇಳ್ತಾರೆ. ಪೂಜಾನ ಇಷ್ಟ ಪಡ್ತಿದ್ದೀನಿ ಅಂತ ಹೇಳಿದ್ ಒಂದೇ ಒಂದ್ ಮಾತ್ರಕ್ಕೆ ಮಾರನೇ ದಿನನೇ ಹೋಗಿ ರಿಸೈನ್ ಮಾಡಿ ಬಂದ್ಲು. ಯಾಕೆ ಹೇಳಿ ಅಪ್ಪ, ನಾಳೆ ಒಂದಿನ ಈ ಪ್ರೀತಿ ಪ್ರೇಮ ಅಂತ ಹೋಗಿ ನಮ್ಮ ಮನೆ ಹೆಸರು ಹಾಳಾಗ್ಬಾರ್ದು ಅಂತ, ಅದ್ರಿಂದ ನಾಳೆ ದಿನ ಅವಳ ಅಪ್ಪ ಅಮ್ಮನ ಹೆಸರು ಹಾಳಾಗ್ಬೋದು, ಮನೆಯವರೆಲ್ಲ ಸಫರ್ ಆಗಾಗ್ಬೋದು ಅಂತ ಒಂದೇ ಒಂದ್ ಕಾರಣಕ್ಕೆ ಅವಳು ಕೆಲ್ಸನೇ ಬಿಟ್ ಬಂದ್ಬಿಟ್ಲಪ್ಪ. ಮೆಚುರಿಟಿ ಇಲ್ಲ ಅಂದ್ರೆ ಇದನ್ನೆಲ್ಲ ಮಾಡಕ್ ಸಾಧ್ಯನಾ ಅಪ್ಪ ಅಂತ ಭಾಗ್ಯ ಹೇಳ್ತಾರೆ. ಆಗ ವಿಠಲ್ ಅವ್ರು ಮಾತ್ರ ಏನು ಮಾತಾಡದೆ ಹಾಗೆ ನಿಂತಿರ್ತಾರೆ. ಆ ಕಡೆ ಮೀನಾಕ್ಷಿ ಜೊತೆ ಇಲ್ಲಿ ಕನಿಕಾ ಉಪವಾಸ ಕೂತಿರ್ತಾರೆ. ಹಾಗೆ ಇಲ್ಲಿ ಮಹಿತಾ ಅವರು ಕಾಮತ್ ಅವರು ಫೋನ್ ಮಾಡ್ತಾರೆ. ಅತ್ತೆ ಡ್ಯಾಡ್ ಫೋನೇ ತೆಗಿತಾ ಇಲ್ಲ ಅತ್ತೆ. ಆಗ್ಲೇ ಅವ್ರ ಪಿ ಎ ಫೋನ್ ಮಾಡಿದಾಗ ಅವ್ರು ಯಾರೋ ಯಾವ್ದೋ ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ ಅಲ್ಲಿ ಇದ್ದಾರೆ, ಮಾತಾಡಕ್ಕಾಗಲ್ಲ ಅಂತ ಹೇಳಿದ. ಅತ್ತೆ ಪ್ಲೀಸ್ ಅತ್ತೆ, ಮೀಟಿಂಗ್ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ ಅತ್ತೆ, ಪ್ಲೀಸ್ ಅತ್ತೆ ಏನಾದ್ರು ತಿನ್ನಿ, ಫೋನ್ ಸಿಕ್ಕಿದ ತಕ್ಷಣ ನಾನು ಎಲ್ಲಾ ವಿಷಯನೂ ಹೇಳ್ತೀನಿ, ಅದ್ ಯಾವ್ದೇ ಮೀಟಿಂಗ್ ಇದ್ರು ನಾನು ಬೇಗ ಬನ್ನಿ ಅಂತ ಹೇಳ್ತೀನಿ, ಪ್ಲೀಸ್ ಅತ್ತೆ ಏನಾದ್ರೂ ತಿನ್ನಿ ಅಂತ ಮಹಿತಾ ಮೀನಾಕ್ಷಿ ಅವ್ರು ಹೇಳ್ತಿರ್ತಾರೆ. ನೋ ಮಹಿತಾ ನೋ, ನಂಗೆ ಏನಾದ್ರೂ ಪರವಾಗಿಲ್ಲ, ಆದ್ರೆ ಈ ಮದ್ವೆ ನಡಿಬಾರ್ದು ಅಷ್ಟೇ ಅಂತ ಮೀನಾಕ್ಷಿ ಅತ್ತೆ ಹೇಳ್ತಾರೆ. ಹೌದು ಅತ್ತೆ, ನೀವು ಕರೆಕ್ಟ್ ಆಗಿ ಹೇಳಿದ್ರಿ, ಯಾವ್ದೇ ಕಾರಣಕ್ಕೂ ಉಪವಾಸ ಬಿಡಕ್ ಹೋಗ್ಬೇಡಿ, ನಾನು ನಿಮ್ ಜೊತೆ ಇದ್ದೀನಿ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಪ್ಲೀಸ್ ಏನ್ ಮಾತಾಡ್ತಿದ್ಯಾ ನೀನು, ಇವ್ರ ಏಜ್ ಏನು ಅಂತ ಗೊತ್ತು ತಾನೆ, ಹೆಲ್ತ್ ಇಶ್ಯೂ ಏನೆಲ್ಲ ಇದೆ ಅಂತ ನಿಂಗೂ ಗೊತ್ತಲ್ವಾ, ನಾವು ಊಟ ತಿನ್ನಿ ಅಂತ ಹೇಳದ್ ಬಿಟ್ಟು ಈ ತರ ಸಪೋರ್ಟ್ ಮಾಡ್ತಿದ್ಯಾ ಅಂತ ಮಹಿತಾ ಕನಿಕಾಗ್ ಬೈತಾರೆ. ಕನಿಕಾ ಮಹಿತಾ ಕನಿಕಾ ಹೇಳಿ ಬಿಡ್ಲಿ, ನಾನ್ ಯಾವ್ದೇ ಕಾರಣಕ್ಕೂ ಒಂದ್ ತೊಟ್ಟು ಊಟನೂ ಮಾಡಲ್ಲ, ಒಂದ್ ಹನಿ ನೀರು ಕುಡಿಯಲ್ಲ. ನಮ್ಮ ಆದಿ ವಿಷಯದಲ್ಲೂ ನಾನು ಇಷ್ಟೊಂದು ಹಠ ಮಾಡಿದ್ರೆ ನಿಜವಾಗ್ಲೂ ಆದಿಗೆ ಈ ತರ ಆಗ್ತಿರ್ಲಿಲ್ಲ ಅಂತ ಕೆಮ್ಮಕ್ ಶುರು ಮಾಡ್ತಾರೆ. ಇಲ್ಲಿ ಕೆಮ್ತಿರೋ ಮೀನಾಕ್ಷಿ ಅತ್ತೆ ನೋಡಿ ಮಹಿತಾ ಮಾತ್ರ ಟೆನ್ಷನ್ ಮಾಡ್ಕೊಂಡು ನೀರ್ ತಗೊಂಡ್ಬರ್ತಾರೆ. ಆ ಹುಡ್ಗಿ ನಾನ್ ನೋಡ್ದಾಗ್ಲೇ ಗೊತ್ತಾಗಿತ್ತು ಅವಳು ಎಷ್ಟು ಕನ್ನಿಂಗ್ ಅಂತ. ಮದ್ವೆ ಬೇಡವೇ ಬೇಡ ಅಂತ ಹೇಳ್ದೆ, ಬಟ್ ಅಣ್ಣ ಆದಿ ಜೊತೆ ಆ ಹುಡ್ಗಿ ಮದ್ವೆ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ಕೊಬಿಟ್ರು. ಆಮೇಲೆ ಏನಾಯ್ತು, ಮದ್ವೆ ನಿಂತೋಯ್ತು. ಆಮೇಲೆ ಆದಿ ಆ ವಿಷಯದಿಂದ ಎಷ್ಟೆಲ್ಲ ಒದ್ದಾಡ್ಬಿಟ್ಟ. ಏನೇ ಆದ್ರೂ ಈ ಮದ್ವೆ ನಡೆಯಲ್ಲ, ನಡೆಯೋದಕ್ಕೆ ನಾನ್ ಬಿಡೋದು ಇಲ್ಲ ಅಂತ ಮೀನಾಕ್ಷಿ ಅವ್ರು ಹೇಳ್ತಾರೆ. ಆ ಕಡೆ ಕನಿಕಾ ಮಾತ್ರ ಖುಷಿ ಆಗ್ತಿರುತ್ತೆ. ಇಲ್ಲಿ ಮೀನಾಕ್ಷಿ ಅವ್ರು ಹೇಳೋದನ್ನ ಕಿಶನ್ ಎಲ್ಲ ಕೇಳಿಸ್ಕೊತಿರ್ತಾರೆ. ಆ ಕಡೆ ಭಾಗ್ಯ ಅವ್ರ ಅವ್ರಿಗೆ ಹೇಳೋಣ ಅಂದ್ರೆ ಅವ್ರು ನೋಡಿದ್ರೆ ಮದ್ವೆ ನಿಲ್ಸೋ ಯೋಚನೆ ಮಾಡ್ತಿದ್ದಾರೆ. ಎಂಗೇಜ್ಮೆಂಟ್ ಆದಾಗಿಂದ ಏನೇನ್ ಆಗ್ತಿದೆ ಅಂತ ಆ ಕಡೆ ನೋಡಿದ್ರೆ ಭಾಗ್ಯ ಅವ್ರ ಮನೆಯವ್ರ ಮೈಂಡ್ ಅಲ್ಲಿ ಓಡ್ತಾ ಇದೆ. ಪೂಜನ್ ಹತ್ರ ಬೇರೆ ನಾನ್ ತಗೊಳ್ಳೋ ಡಿಸಿಷನ್ ಗೆ ನೀನ್ ಓಕೆ ಅಂತ ಬೇರೆ ಹೇಳ್ತಿದ್ರು. ಅಕಸ್ಮಾತ್ ಪೂಜಾ ಅವಳ ಅಕ್ಕನ್ ಮಾತಿಗೆ ಒಪ್ಕೊಬಿಟ್ರೆ ಏನ್ ಮಾಡೋದು? ಇಲ್ಲ, ಪೂಜಾ ನನ್ ಮೇಲೆ ತುಂಬಾ ಲವ್ ಇಟ್ಕೊಂಡಿದ್ದಾಳೆ, ಅವಳು ಹಾಗ್ ಮಾಡಲ್ಲ. ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಪೂಜಾ ನನ್ ಮೇಲೆ ಪ್ರೀತಿ ಇಟ್ಕೊಂಡಿರೋದ್ ನಿಜ. ಹಾಗಂತ ಅವಳ ಅಕ್ಕನ್ ಮಾತ್ ನಂಬಿರೋ ಹುಡುಗಿ ಅವಳಲ್ವೇ ಅಲ್ಲ. ಇಲ್ಲಿ ನೋಡಿದ್ರೆ ಅತ್ತೆ ಹೇಗ್ ಮಾಡ್ತಿದಾರೆ, ಏನ್ ಮಾಡ್ಲಿ ಅಂತ ಕಿಶನ್ ತುಂಬಾ ತಲೆ ಕೆಡ್ಸ್ಕೊತಿದ್ರೆ ಅಲ್ಲಿಗೆ ಆದಿ ಬರ್ತಾರೆ. ಈಗ ಸಂತೋಷನ ಅತ್ತೆ ಸಿಚುಯೇಷನ್ ನೋಡಿ are you happy now ಅಂತ ಆದಿ ಹೇಳ್ತಾರೆ. ಅಯ್ಯೋ ಅಣ್ಣ, ನಾನೇನ್ ಮಾಡ್ದೆ ಅಂತ ಕಿಶನ್ ಹೇಳ್ತಿದ್ರೆ, ನೀನ್ ಏನ್ ಮಾಡ್ದೆ ಅಂತ ನಿಂಗೆ ಗೊತ್ತಿಲ್ವಾ ಕಿಶನ್, ಈಗ ಅತ್ತೆ ಏನೇ ಫಾಸ್ಟಿಂಗ್ ಮಾಡ್ತಿರೋದು ಅನ್ವೇಷಕ ಅಂತ ಆದಿ ಹೇಳ್ತಿದ್ರೆ, ಬಟ್ ಅಣ್ಣ ನಾನ್ ಪೂಜಾನ ತುಂಬಾ ಜೆನ್ಯೂನ್ ಆಗಿ ಲವ್ ಮಾಡ್ತಿದ್ದೀನಿ ಕಣೋ ಅಂತ ಕಿಶನ್ ಹೇಳ್ತಾರೆ. ಅತ್ತೆ ನಿನ್ನ ಇಷ್ಟ ಪಡ್ತಿದಾರಲ್ಲ ಅದಕ್ಕಿಂತ ಹೆಚ್ಚಾಗ ಯಾಕೆ ಕಿಶನ್ ಆನ್ಸರ್ ಇಲ್ವಾ ಅಂತ ಆದಿ ಕೇಳ್ತಿದ್ರೆ ಇಲ್ಲಿ ಕಿಶನ್ ಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅಮ್ಮ ಹೋದ್ಮೇಲೆ ಅತ್ತೆ ನಮ್ಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ನಮ್ಗೋಸ್ಕರ ಅವ್ರ ಪರ್ಸನಲ್ ಲೈಫ್ ಅಲ್ಲೂ ತುಂಬಾ ತ್ಯಾಗ ಮಾಡಿದ್ದಾರೆ, ಕಣ್ಣಲ್ಲಿ ಕಣ್ಣಿಟ್ ನೋಡ್ಕೊಂಡಿದ್ದಾರೆ, ನಮ್ಮ ಮನೆಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ, ಆದ್ರೂ ನೀನು ಮನ್ಸ್ ಕರಗ್ತಾನೆ ಇಲ್ವಲ್ಲ ಕಿಶನ್ ಅಂತ ಆದಿ ಹೇಳ್ತಾರೆ. ನಾ ಹಾಗಲ್ಲ ಅಣ್ಣ ಅಂತ ಕಿಶನ್ ಹೇಳ್ತಾರೆ. Kishan please say anything. Kishan ನಂಗ್ ಒಂದಂತೂ ಅರ್ಥ ಆಗ್ತಿಲ್ಲ, ನಮ್ಮನೆಲ್ಲ ಇಷ್ಟು ಚೆನ್ನಾಗಿ ನೋಡ್ಕೊಂಡವ್ರಿಗಿಂತ ನಿನ್ನೆ ಮೊನ್ನೆ ಬಂದವಳೆ ನಿಂಗೆ ಹೆಚ್ಚಾಗ್ಬಿಟ್ಲ, ನಿಜವಾಗ್ಲೂ ಕಿಶನ್ ಅದ್ ಹೇಗೆ ಅಂತ ನಂಗ್ ಅರ್ಥ ಆಗ್ತಿಲ್ಲ ಅಂತ ಆದಿ ಹೇಳ್ತಾರೆ. ಕಿಶನ್ ನಿಂಗ್ ಒಂದ್ ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ, ಅತ್ತೆಗೇನಾರು ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ರೀಸನ್ ನೀನೆ, ಅವ್ರಿಗೇನು ಆಗ್ಬಾರ್ದು ಅನ್ನೋ ಮನ್ಸಲ್ಲಿ ನಿನ್ಗಿದ್ರೆ ಆ ಪೂಜಾನ ಮರ್ತ್ಬಿಡು ಅಂತ ಆದಿ ಬೈದೇ ಬಿಡ್ತಾರೆ. ಆಗ ಕಿಶನ್ ಅಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಆ ಕಡೆ ಭಾಗ್ಯ ಹೇಳ್ತಿರ್ತಾರೆ, ನಮ್ ಪೂಜಂಗೆ ಕೈ ತುಂಬಾ ಸಂಪಾದನೆ ಮಾಡ್ಬೇಕು, ಅಪ್ಪ ಅಮ್ಮನ ಚೆನ್ನಾಗ್ ನೋಡ್ಕೋಬೇಕು, ಅಕ್ಕನ್ ಚೆನ್ನಾಗ್ ನೋಡ್ಕೋಬೇಕು ಅಂತೆಲ್ಲ ತುಂಬಾ ಆಸೆ ಕನ್ಸ್ಗಳಿತ್ತು. ಆ ಆಸೆ ಕನ್ಸ್ಗಳಿಟ್ಕೊಂಡೆ ಅವಳು ಕಿಶನ್ ಇರೋ ಜಿಮ್ಗೆ ಸೇರ್ಕೊಂಡ್ಲು. ಆದ್ರೆ ಕಿಶನ್ ಅವಳಿಗೆ ಪ್ರಪೋಸ್ ಮಾಡಿದಾಗ್ಲೇ ಮನೆ ಗೌರವಕ್ಕಿಂತ ಯಾವ್ದು ಮುಖ್ಯ ಅಲ್ಲ ಅಂತ ಹೇಳಿ ಕೆಲ್ಸನೇ ಬಿಟ್ ಬಂದ್ಲು. ಆಮೇಲೆ ನಾನು ಅತ್ತೆ ಸೇರಿನೇ ಈ ನಿರ್ಧಾರ ತಗೊಂಡಿದ್ದು. ಆಮೇಲೆ ಅತ್ತೆ ಖುದ್ದ ಹೋಗಿ ಅವನನ್ನ ಪರೀಕ್ಷೆ ಮಾಡ್ ಬಂದ್ರು. ಪರೀಕ್ಷೆ ಮಾಡ್ ಬಂದ್ಮೇಲೆ ನಾನ್ ಹೋಗಿ ಕಿಶನ್ನ ನಿನ್ ಜೊತೆ ಮದ್ವೆ ಮಾಡ್ಬೇಕು ಅಂತ ಹೇಳಿದ್ವಿ ಅಂತ ನಾ ಭಾಗ್ಯ ಪೂಜಂಗೆ ಹೇಳಿದ್ವಿ ಅಂತ ಭಾಗ್ಯ ಹೇಳ್ತಾರೆ. ಅಕ್ಕ ನೀವ್ ಹೇಗೆ ಹೇಳ್ತೀರೋ ಹಾಗೆ ಅಂತ ಹೇಳಿರೋ ಹುಡುಗಿ ನಮ್ ಪೂಜಾ. ಅದೆಲ್ಲ ಆದ್ಮೇಲೆ ಅವಳಲ್ಲಿ ಆಸೆಗಳು ಕನ್ಸ್ಗಳನ್ನ ತುಂಬಿರೋದು ನಾವೇ ಅಪ್ಪ. ಪೂಜಂಗೆ ಕಿಶನ್ ಮೇಲೆ ಪ್ರೀತಿ ಆಗೋ ತರ ಮಾಡಿದೆ ನಾವು. ಅವೆಲ್ಲ ಒಪ್ಪದ್ಮೇಲೆ ಅವರಿಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡಕ್ ಶುರು ಮಾಡಿದ್ದು. ಹಾಗೆ ಆಸೆ ಕನ್ಸ್ಗಳನ್ನ ಕಟ್ಕೊಂಡ್ರು. ಯಾವಾಗ್ಲೂ ಜೊತೆಲೆ ಇರ್ತೀವಿ, ಜೀವನನ ಕಟ್ಕೋತೀವಿ ಅಂತ ಅವ್ರು ಅನ್ಕೊಂಡ್ರು. ಇಷ್ಟೆಲ್ಲ ಆದ್ಮೇಲೆ ಎಲ್ಲಾನು ಮರ್ತ್ ಬಿಡು ಅಂದ್ರೆ ಹೇಗಪ್ಪ, ಅವಳ ಕನ್ಸ್ಗಳಿಗೆ ಅವಳೆ ಎಳ್ಳೋ ನೀರು ಹೇಗ್ ಬಿಟ್ಕೋತಾಳೆ ಹೇಳು ಅಪ್ಪ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಅವಳಿಗೆಲ್ಲ ನಿರ್ಧಾರ ತಗೊಳಕ್ಕೆ ಗೊತ್ತಾಗಲ್ಲ ಮಗಳೇ ಅಂತ ವಿಠಲ್ ಹೇಳ್ತಾರೆ. ಅಯ್ಯೋ ಅಪ್ಪ ಗೊತ್ತಾಗಲ್ಲ ಅಂತ ನೀವ್ ಅನ್ಕೊಂಡಿದೀರಾ, ಆದ್ರೆ ಅವಳಿಗೆ ಎಲ್ಲ ಗೊತ್ತಾಗುತ್ತೆ. ನೀನ್ ಚಿಕ್ಕ ಮಗು ಅಲ್ವಲ್ಲ, ಅವಳಿಗೂ ಎಲ್ಲ ಗೊತ್ತಾಗುತ್ತೆ. ಅಷ್ಟಕ್ಕೂ ಇದೆಲ್ಲ ಆಗಿದ್ದು ಅವಳಿಂದ ಅಲ್ವಲ್ಲ, ನಮ್ಮಿಂದ ಆಗಿದ್ದು. ಅವಳಿಗೆ ಆಸೆಗಳೇ ಇರ್ಲಿಲ್ಲ. ಆಸೆಗಳೇ ಇಲ್ದಿರೋ ಮನ್ಸಲ್ಲಿ ಪ್ರೀತಿ ಆಸೆ ಹುಟ್ಸಿದ್ವಿ. ಈಗ ಅವರಿಬ್ರಿಗೂ ಜೊತೆಲೆ ಬದುಕ್ಬೇಕು ಅಂತ ಆಸೆ ಇದೆ. ಏನೇ ಬಂದ್ರು ಇಬ್ರು ಒಟ್ಟಿಗೆ ಸೇರಿ ಎದುರಿಸ್ಬೇಕು ಅಂತ ಅವ್ರಿಬ್ರು ಅನ್ಕೊಂಡಿದ್ದಾರೆ. ಅಂತದ್ರಲ್ಲಿ ನಾವ್ ಈ ಮದ್ವೆನೆ ಬೇಡ ಅಂದ್ರೆ ಪಾಪ ಅವಳ ಮನ್ಸಿಗೆ ಎಷ್ಟು ನೋವಾಗ್ಬಾರ್ದು. ಪೂಜಾ ನನ್ನ ಹತ್ರ ಬಂದು ನೀವೇ ಆಸೆಗಳನ್ನ ಹುಟ್ಸಿ ಈಗ ಬೇಡ ಅಂತಿದ್ದೀರಲ್ಲ ಯಾಕಕ್ಕ ಅಂತ ಪೂಜಾ ಕೇಳ್ತೀರ. ನಿಜವಾಗ್ಲೂಪ್ಪ ನಂಗೆ ಏನ್ ಹೇಳ್ಬೇಕು ಅಂತ ಏನ್ ಗೊತ್ತಾಗ್ಲಿಲ್ಲ. ಅವ್ಳಲ್ಲಿ ಪ್ರೀತಿ ಹುಟ್ಸಿದ್ದು ನಾವಪ್ಪ, ಯಾವಾಗ್ಲೂ ಸಪೋರ್ಟಿವ್ ಆಗಿ ನಿಲ್ತೀವಂತ ಹೇಳಿದ್ ನಾವಪ್ಪ. ಈಗ ನಾವೇ ಇದೆಲ್ಲ ಬೇಡ ಅಂತ ಹೇಳಿದ್ರೆ ಏನ್ ಮಾಡ್ತಾಳಪ್ಪ ಅವಳು? ಅವಳು ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಅಂತೂ ಉತ್ತರನೇ ಇಲ್ಲ ಅಂತ ಇಲ್ಲಿ ಭಾಗ್ಯ ತುಂಬಾ ಬೇಜಾರ್ ಮಾಡ್ಕೊಂಡು ಹೇಳ್ತಿರ್ತಾರೆ. ಹಾಗಂತ ಅವಳು ಕೇಳ್ತಾಳೆ ಅಂತ ನಾವ್ ಮದ್ವೆ ಮಾಡ್ಕೊಡಕ್ಕಾಗತ್ತಾ ಅಂತ ವಿಠಲ್ ಹೇಳ್ತಾರೆ. ಒಂದಿಬ್ರು ಮಾತಾಡಿದ್ರು ಅಂತ ನಾವ್ ಹೇಗಪ್ಪ ಈ ಮದ್ವೆನೇ ಬೇಡ ಅಂತ ಹೇಳ್ಬೇಕು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಸರಿ ಆಯ್ತು, ನಾನ್ ಹೇಳ್ತೀನಿ ಕೇಳು. ಕಾಮತ್ ಅವ್ರು ಇದ್ರು ಅಂತ ಆ ಮನೆ ಕಳ್ಸ್ಕೊಡಕ್ಕಾಗುತ್ತಾ? ಈ ಮನೇಲಿ ನಿಮ್ಮ ಅತ್ತೆ ಮಾವನು ಒಳ್ಳೆಯವರಾಗಿದ್ರಲ್ವಾ? ಆದ್ರೆ ನಿನ್ ಜೀವನ ಏನಾಯ್ತು? ಅಲ್ಲಿ ಅಂದ್ರೆ ನಾನ್ ನಿನ್ ಜೀವನದಲ್ಲೇ ಉಳ್ಸ್ಕೊಳಕಾಯ್ತಾ? ಒಳ್ಳೆ ಅಪ್ಪ ಇದ್ರೇನು, ನಿನ್ ಕಟ್ಕೊಂಡಿರೋ ಗಂಡ ಇಂತ ಒಳ್ಳೆ ಅಪ್ಪ ಅಮ್ಮನ್ ಮಾತ್ನೇ ಕೇಳಿಲ್ವಲ್ಲ ಅಂತ ವಿಠಲ್ ಹೇಳ್ತಾರೆ. ಯಾವ್ದೇ ಕಾರಣಕ್ಕೂ ನಿನ್ಗಾಗಿರೋ ತರ ಇನ್ನೊಬ್ಳು ಮಗಳು ಜೀವನ ಹಾಳಾಗೋದಕ್ಕೆ ಬಿಡಲ್ಲ ಅಂತ ವಿಠಲ್ ಹೇಳ್ತಾರೆ. ಆಗ ಕುಸುಮಾ ಧರ್ಮ ಅವ್ರಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಭಾಗ್ಯ, ನಿನ್ ಜೀವನನೇ ಉದಾಹರಣೆ ಇದೆಯಲ್ವಾ, ನಾವ್ ಅದ್ರಲ್ಲಿ ಸೋತಿದೀವಲ್ವಾ, ನಮ್ ಕೈಲಿ ನಿನ್ಗೋಸ್ಕರ ತಾಂಡವ್ನ ಉಳ್ಸ್ಕೊಡಕ್ ಆಗ್ಲಿಲ್ಲ, ಇವತ್ತಿನ ಜೀವನದಲ್ಲಿ ವಿಲಿ ವಿಲಿ ಅಂತ ಒದ್ದಾಡ್ತಿರೋದು ನೀನೇ ಅಲ್ವಾ ಮಗ್ಳೇ ಅಂತ ಕುಸುಮ ಅವರು ಅಳ್ತಾ ಹೇಳ್ತಾರೆ. ಒಂದ್ ನಿಮಿಷ ನೋಡಿ, ನನ್ ವಿಷಯನೇ ಬೇರೆ, ಪೂಜನ್ ವಿಷಯನೇ ಬೇರೆ. ನನ್ ವಿಷಯದಲ್ಲಿ ಮನೆಯವರೆಲ್ಲರೂ ನನ್ನನ್ನು ಇಷ್ಟಪಟ್ಟಿದ್ರು, ಆದ್ರೆ ಪ್ರತಿಯೊಂದ್ ವಿಷಯದಲ್ಲೂ ನನ್ ಜೊತೆ ನಿಂತಿದ್ರು. ಆದ್ರೆ ನನ್ನನ್ನ ನನ್ ಗಂಡ ಇಷ್ಟಪಡ್ಲಿಲ್ಲ, ನನ್ ಗಂಡ ನನ್ನನ್ನ ಒಂದೇ ಒಂದ್ ದಿನಕ್ಕೂ ಇಷ್ಟಪಟ್ಟಿಲ್ಲ. ಆದ್ರೆ ಪೂಜನ್ ಜೀವನದಲ್ಲಿ ಹಾಗಲ್ಲಪ್ಪ, ಕಿಶನ್ ಪೂಜನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರ್ತಾರೆ. ಅವರಿಬ್ರು ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ಗೆ ಗೊತ್ತಪ್ಪ ಅಂತ ಭಾಗ್ಯ ಹೇಳ್ತಾರೆ. ಹೌದು ಭಾಗ್ಯ, ಯಾವ ಆಧಾರದ ಮೇಲೆ ಈ ತರ ಹೇಳ್ತಿದ್ಯಾ ಅಂತ ವಿಠಲ್ ಕೇಳ್ತಿದ್ರೆ, ಹೌದಪ್ಪ ನಾನ್ ಹೇಳ್ತಿದೀನಿ, ಯಾಕೆಂದ್ರೆ ಹುಡ್ಗ ಎಂತವನು ಅವ್ನ್ ಗುಣ ಎಂತದು ಅಂತ ನನಗ್ ಚೆನ್ನಾಗ್ ಗೊತ್ತಪ್ಪ. ಒಂದ್ ಹುಡ್ಗಿನ ಮದ್ವೆ ಮಾಡ್ಕೊಡ್ಬೇಕಾದ್ರೆ ಹಣ ಇದೆಯಾ ಆಸ್ತಿ ಇದೆಯಾ ಅಂತ ನೋಡ್ಬಾರ್ದಪ್ಪ. ಒಂದ್ ಹೆಣ್ಮಗುಗೆ ಗೌರವ ತೋರ್ಸ್ಬೇಕು ಅಂತ ಹುಡ್ಗನ್ನ ಮದ್ವೆ ಮಾಡಿಸ್ಬೇಕು. ನಮ್ ಪೂಜೆಗೆ ಒಂದು ಸಣ್ಣ ಗಾಯ ಆದಾಗ್ಲೇ ಎಷ್ಟು ಪ್ರೀತಿಯಿಂದ ಪಾಪ ಆ ಹುಡ್ಗ ಪೂಜನ್ ಕಾಲ್ನೆ ಮುಟ್ಬಿಟ್ಟ. ಅದೇ ಬೇರೆ ಯಾರು ಗಂಡ್ಸು ಆ ಸ್ಥಾನದಲ್ಲಿ ಇದ್ದಿದ್ರೆ ಮಾಡ್ತಿದ್ರಪ್ಪ. ನಾನು ಒಂದಂತ ಹೇಳ್ತೀನಪ್ಪ, ಅವರಿಬ್ರು ಸಂಬಂಧ ಗಟ್ಟಿಯಾಗಿರುತ್ತೆ. ಯಾಕೆ ಹೇಳಪ್ಪ, ಅವರಿಬ್ರು ಒಬ್ರಿಗೊಬ್ರು ಅಷ್ಟು ಇಷ್ಟ ಪಡ್ತಿದಾರೆ, ಎಲ್ಲಾನು ಎದುರಿಸಿ ನಿಲ್ದು ಅಂತ ಶಕ್ತಿ ಅವರಿಬ್ರಲ್ಲಿ ಇದೆ ಅಪ್ಪ. ಆದ್ರೆ ನನ್ ಜೀವನದಲ್ಲಿ ಆತರ ಇರ್ಲಿಲ್ಲಪ್ಪ. ನಮ್ ಪೂಜನ್ ಜೀವನದಲ್ಲಿ ಒಂದ್ ಚಿಕ್ಕ ವಿಷಯನ ಏರುಪೇರಾಗೋದಕ್ಕೆ ಕಿಶನ್ ಬಿಡಲ್ಲಪ್ಪ. ಯಾವತ್ತಿದ್ರು ಪೂಜನ್ ಜೊತೆ ಕಿಶನ್ ಇದ್ದೇ ಇರ್ತಾನೆ. ಹಾಗಂತ ನಂಗ್ ಮಾತು ಕೊಟ್ಟಿದ್ದಾನೆ ಅಪ್ಪ. ಒಂದ್ ಮಾತು ಹೇಳ್ತೀನಿ ಕೇಳಿ, ಈ ಪ್ರೀತಿ ಮದ್ವೆ ಆಗೋದ್ರಿಂದ ಏನ್ ಅಡ್ವಾಂಟೇಜ್ ಇದೆ ಗೊತ್ತಾ? ಮೊದ್ಲೇ ಒಬ್ರಿಗೊಬ್ರು ತುಂಬಾ ಚೆನ್ನಾಗ್ ಅರ್ಥ ಮಾಡ್ಕೊಂಡಿರ್ತಾರೆ. ಇಬ್ರು ಒಂದೇ ದಾರಿಯಲ್ಲಿ ನಡೀತಿದ್ರೆ ಏನ್ ಸರಿ ಏನ್ ತಪ್ಪು ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತಾಗುತ್ತೆ. ಹಾಗೆ ಏನ್ ಇಷ್ಟ ಆಗಲ್ಲ ಅಂತ ಇಬ್ರಿಗೂ ಮುಂಚೆನೆ ಗೊತ್ತಿರುತ್ತೆ ಅಂತ ಭಾಗ್ಯ ಹೇಳ್ತಾರೆ. ನೋಡು ಭಾಗ್ಯ, ಇದೆಲ್ಲ ಬಾಯಿ ಮಾತಲ್ಲಿ ಹೇಳಕ್ ಚಂದ ಇಲ್ವಮ್ಮ. ಈಗ ಸಮಾಜದಲ್ಲಿ ಮದ್ವೆ ಆಗಿರೋರು ಲವ್ ಮಾಡಿ ಮದ್ವೆ ಆಗಿರೋರು ಹೇಗಾಗಿದೆ ಅಂತ ಡಿವೋರ್ಸ್ ಅಂತೆ ಹಾಗೆ ಹೀಗೆ ಎಲ್ಲ ನಡೀತಿದೆ ಅಂತ ವಿಠಲ್ ಹೇಳ್ತಾರೆ. ಅಪ್ಪ, ನಿಮ್ ಪ್ರಕಾರ ಮದ್ವೆ ಆದ್ಮೇಲೆ ಒಂದಲ್ಲ ಒಂದ್ಸತಿ ಪ್ರೀತಿ ಕಡಿಮೆ ಆಗುತ್ತೆ ಅಂದ್ರೆ ಮದ್ವೆ ಆಗೋದು ತಪ್ಪು ಅಂತ ನೀವ್ ಹೇಳ್ತಿದೀರಾ? ಮದ್ವೆ ಅನ್ನೋದು ಒಂದು ಸುಂದರ ಸಂಬಂಧ, ಎರಡ್ ಮನ್ಸ್ ಸೇರ್ಬೇಕು. ಹುಡ್ಗಿಯಪ್ಪ ನಮ್ಮ ಮಗಳನ್ನ ಇಷ್ಟು ವರ್ಷ ನಾವು ತುಂಬಾನೇ ಚೆನ್ನಾಗಿ ನೋಡ್ಕೊಂಡಿದೀವಿ ನೋಡ್ಕೊಂಡಿದೀವಿ ಅಂತ ಹೇಳಿ ಖುಷಿಯಿಂದ ದಾರೆ ಎರ್ತ್ಕೊಡ್ಬೇಕು. ಎಷ್ಟೊಂದು ಚೆನ್ನಾಗಿ ಖುಷಿಯಾಗಿರೋದು ಸಾವಿರ ಉದಾಹರಣೆ ಸಿಗುತ್ತೆ ಅಪ್ಪ ಅಂತ ಭಾಗ್ಯ ಹೇಳ್ತಾರೆ. ನೋಡಮ್ಮ ಭಾಗ್ಯ, ಆಗಿನ ಕಾಲದ ತರ ಈಗ ಮದ್ವೆ ಅಲ್ಲ, ನಮ್ ಕಾಲನೇ ಬೇರೆ ಈ ಕಾಲನೇ ಬೇರೆ ಅಂತ ವಿಠಲ್ ಹೇಳ್ತಾರೆ, ಅಪ್ಪ ಕಾಲ ಬೇರೆ ಆಗಿರ್ಬೋದು, ಆದ್ರೆ ಪ್ರೀತಿ ಒಂದೇ ಅಲ್ವಾ? ಈಗ ನಿಮ್ಮಿಬ್ರು ಮಧ್ಯೆನೆ ತುಂಬಾ ಭಿನ್ನಾಭಿಪ್ರಾಯ ಬಂದಿದೆ ಅಲ್ವಾ? ಹಾಗೆ ನಮ್ಮತ್ತೆ ಮಾವನು ಜಗಳ ಆಡ್ಕೊಂಡಿದ್ದಾರೆ ಅಲ್ವಾ? ಆದ್ರೆ ಎಲ್ಲಾನು ನೀವೆಲ್ಲ ಸಂಭಾಳಿಸ್ಕೊಂಡು ಹೋಗ್ತಿದ್ದೀರಲ್ವಾ? ಹಾಗೆ ನಿಮ್ ಕಡೆ ತಪ್ಪಾದಾಗ ನೀವು ಬಂದು ಕ್ಷಮೆ ಕೇಳಿದಿರಾ, ಹಾಗೆ ಅಮ್ಮನ್ ಕಡೆ ಆದಾಗ ಅಮ್ಮ ತಪ್ಪಾಯ್ತು ಅಂತ ಬಂದು ಕ್ಷಮೆ ಕೇಳಿದ್ದಾರೆ. ನೀವು ಒಬ್ರನ್ನೊಬ್ರು ಗೌರವಿಸಿದಿಕಲ್ವಾ ಇಷ್ಟು ವರ್ಷ ಚೆನ್ನಾಗ್ ಬಾಳ್ತಿರೋದು ಅಂತ ಭಾಗ್ಯ ಹೇಳ್ತಾರೆ. ನೋಡಮ್ಮ ಭಾಗ್ಯ, ನೀನ್ ಹೇಳಷ್ಟು ಸುಲಭ ಅಲ್ಲ. ಸುಲಭ ಅಲ್ಲ ಅಂತ ಹೇಳಿದ್ಮೇಲೆ ಹೆಂಗಪ್ಪ ಜೀವನ ನಡೆಸಿದ್ರಿ? ಸಾಧ್ಯ ಇಲ್ಲ ಅನ್ನೋದು ಯಾವ್ದು ಇಲ್ಲಪ್ಪ, ಒಪ್ಕೊಳ್ಳೋ ಅಂತ ಮನಸ್ಥಿತಿ ಬೇಕು ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ನೋಡಪ್ಪ, ಪೂಜೆನ ನಾನು ಚಿಕ್ಕ ವಯಸ್ಸಿಂದ ನೋಡಿದೀನಿ, ಈಗ ಅವಳು ತುಂಬಾ ನಿರ್ಧಾರಗಳನ್ನ ಇಂಡಿಪೆಂಡೆಂಟ್ ಆಗಿ ತಗೋತಾಳೆ. ಇಷ್ಟೆಲ್ಲ ಚೆನ್ನಾಗಿರೋ ಪಾಯಿಂಟ್ಸ್ ಇಟ್ಕೊಂಡು ಒಂದೇ ಒಂದ್ ಪಾಯಿಂಟ್ ನೆಗೆಟಿವ್ ಇಟ್ಕೊಂಡು ನಾವು ಬೇಡ ಅಂತ ಹೇಳ್ತಿದೀವಲ್ಲ ಮದ್ವೆನೆ, ಸರಿನಾ ಅಂತ ಭಾಗ್ಯ ಕೇಳ್ತಾರೆ. ಈಗಂತ ನೆಗೆಟಿವ್ ಅಂತ ಹುಡ್ಕೊಂಡು ಹೋಗ್ತಿದ್ರೆ ಒಂದೆಲ್ಲ ಒಂದು ಸಿಕ್ಕೇ ಸಿಗುತ್ತೆ ಅಪ್ಪ, ಹಾಗಂತ ಪೂಜಾನ ಮದ್ವೆ ಮಾಡ್ದೆ ಮನೇಲೆ ಉಳ್ಸ್ಕೊಳಕ್ಕಾಗುತ್ತಾ ಅಂತ ಭಾಗ್ಯ ಪ್ರಶ್ನೆ ಮಾಡ್ತಾರೆ. ಇಲ್ಲ, ಸಾಧ್ಯನೇ ಇಲ್ಲ, ಮದ್ವೆ ಮಾಡೇ ಮಾಡ್ತೀನಿ, ಒಳ್ಳೆ ಹುಡ್ಗನ ಹುಡ್ಗಿ ಮದ್ವೆ ಮಾಡೇ ಮಾಡ್ತೀನಿ ಅಂತ ವಿಠಲ್ ಹೇಳ್ತಾರೆ. ಆಗ ಭಾಗ್ಯಗಂತೂ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಹಿಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.